ಇವತ್ತು ನಮ್ಮನೆದ ನಟ್ಟಿ ಹಂಗೆ ಇವತ್ತು ಮದುವೆ ಬಂದ ನನ್ನ ಹೆಂಡತಿ ಲಕ್ಷ್ಮಿ. ಏ ಬಾಬಾ, ಫಸ್ಟ್ ನಟ್ಟಿ ನೋಡೋದು ಅದೊಂದು ಶಾಸ್ತ್ರ ನಮ್ಮಿದ್ರಲ್ಲಿ. ಅಮ್ಮ ಕರ್ಕೊಂಡು ಹೋತ್ರ ನಟ್ಟಿಗೆ. ನಟ್ಟಿ ನಡು ಶಾಸ್ತ್ರ ಈಗ ಗದ್ದಿಗೆ ಹೋಗಿ ಮಾಡ್ತಾರೆ, ಅದನ್ನ ನಾವು ವೀಡಿಯೋ ಮಾಡ್ತೀವಿ. ಕಾಣೆ ಮಾಯ ಸೊಸೆ ಇಬ್ಬರು ಎಷ್ಟು ಒಳ್ಳೇದು ನಡ್ಕೊಂಡು ಹೋಗ್ತಿದ್ರು. ಕಾಣೆ ಮಕ್ಕಳು, ಕಾಣೆ ಮಕ್ಕಳಿಗೆ ಎಷ್ಟು ಖುಷಿ. ಇದೇ ನಮ್ದು ಕಂಬಳ ಗದ್ದೆ. ಸುಮಾರು ವರ್ಷ ಮೊದಲು ಇಲ್ಲ ಕಂಬಳ ಆಗ್ತಿತ್ತು. ಹಣೆ ಕಂಬಳ ಕಂಬಳ ಗೆದ್ದೆ ಇದೇ ನಮ್ದು ಗೆದ್ದೆ ನೋಡಿ. ಎಷ್ಟು ಖುಷಿ ಎಲ್ಲ ನಡ್ತಿದ್ರು ಹೆಂಗಸರೆಲ್ಲ. ಲಕ್ಷ್ಮಿಗೂ ಭಾರಿ ಖುಷಿ. ಕಾಣೆ ಎಲ್ಲ ನಡ್ತಿದ್ರು. ಹಳ್ಳಿ ಬದಿಗೆ ಎಷ್ಟು ಖುಷಿ ಆಯ್ತು ಈ ನಟ್ಟಿ ಟೈಮು, ಈ ಹಸ್ರು ಹಸ್ರು ಗೆದ್ದಿ ಎಲ್ಲ ಒಟ್ಟು ನಡುವುದು ಒಂಥರ ತುಂಬ ಖುಷಿ ಆಯ್ತು ಕಾಣಿ. ಲಕ್ಷ್ಮಿ ನಟ್ಟಿ ಮಾಡ್ತಿದ್ದಾಳೆ.